ನಮಸ್ಕಾರ ಸ್ನೇಹಿತರೆ, ಶುಕ್ರವಾರ ಸಂಜೆ ನಾಲ್ಕು ಗಂಟೆಗೆ ನಾನು ಹೊನ್ನಾಳಿಯಿಂದ ಶಿವಮೊಗ್ಗಕ್ಕೆ ಹೋಗಿದ್ದು. ಶಿವಮೊಗ್ಗದಲ್ಲಿ ಒಂದಿಷ್ಟು ವಿಡಿಯೋನ ನಾನು ಮಾಡ್ಕೊಂಡಿದ್ದೀನಿ. ಚಿರುನ ಯಾವ ರೀತಿಯಾಗಿ ನಾನು ಒಬ್ಬಳೇ ನಿಭಾಯಿಸಿದೆ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಚಿಕ್ಕದಾಗಿ. ಹಾಗೆ ಇಲ್ಲಿ ಸಂಜೆ ತುಂಬ ಗುಡುಗು, ಮಳೆ, ಮಿಂಚು ತುಂಬಾ ಆಗಿಬಿಟ್ಟಿತ್ತು. ಹಾಗಾಗಿ ಹೊರಗಡೆ ಹಾಗೆ ಒಂದಿಷ್ಟು ವಿಡಿಯೋನ ಮಾಡಿಕೊಂಡೆ. ವಾತಾವರಣ ತಂಪಾಯಿತು. ಇಷ್ಟು ದಿನ ಬಿಸಿಲಿಗೆ ನಾವೆಲ್ಲ ಸೆಕೆಯಲ್ಲೆಲ್ಲ ಎಷ್ಟೊಂದು ಕಷ್ಟಪಡ್ತಿದ್ವಿ. ಈ ಒಂಚೂರು ಮಳೆ ಬಂದರೆ ಸಾಕು, ನಮಗೆಲ್ಲ ಎಷ್ಟು ಖುಷಿ ಆಗುತ್ತಲ್ವ. ಹಾಗಾಗಿ ಹಾಗೆಯೇ ಚಿರು ಕೂಡ ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿರಲಿಲ್ಲ ಅಂತೇಳಿ ಇಡ್ಲಿ ತಿನ್ಸೋಣ ಏನಾದರೂ ತಿಂಡಿನ ಲೈಟಾಗಿ ಅಂತ ಹೋದೆ, ತಿಂದಿಲ್ಲ. ಹಾಗಾಗಿ ನಾ ಐಸ್ ಕೊಡ್ಸಮ್ಮ ಅಂತ ಹೇಳಿದೆ. ಅಲ್ಲೇ ಐಸ್ ಇತ್ತು, ಐಸ್ ಕೂಡ ತಿಂದ್ವಿ. ಆದರೆ ಇನ್ನೊಂದು ವಿಚಾರ ಅಂದರೆ, ನಾನು ಇಷ್ಟು ದಿನ ಬಿಸಿಲಿದ್ರೂ ಕೂಡ ನಾನು ಐಸನ್ನು ನಾನು ತಿಂತಾ ಇರಲಿಲ್ಲ. ಆದರೆ ಚಿರು ತಿನ್ನೋದು ನೋಡಿ ಮಳೆ ಬಂದಿರೋ ವಾತಾವರಣಕ್ಕೂ ನನಗೆ ಇದೇ ಫಸ್ಟ್ ಟೈಮು ನನಗೆ ಐಸ್ ತಿನ್ನಬೇಕು ಅನಿಸಿ ಐಸ್ ತರಿಸ್ಕೊಂಡು ತಿಂದಿದ್ದೀನಿ. ತುಂಬಾ ಖುಷಿಯಾಗುತ್ತೆ. ಈ ರೀತಿಯಾಗಿ ನನ್ನ ಮಗನ ಜೊತೆಗೆ ನಾನು ಒಬ್ಬಳೇ ಶಿವಮೊಗ್ಗದಲ್ಲಿ, ಯಾಕೆಂದರೆ ನಾನು ಶಿವಮೊಗ್ಗ ಜಾಸ್ತಿ ಓಡಾಡೋದೇ ಕಡಿಮೆ. ನಾನು ದಾವಣಗೆರೆ ಆದರೆ ನಾನು ಎಲ್ಲಾದರೂ ಹೋಗಿ ಬರ್ತೀನಿ, ಆದರೆ ಶಿವಮೊಗ್ಗ ಕಡಿಮೆ ಅಲ್ವಾ. ಹಾಗಾಗಿ ಚಿರುನ ಇಟ್ಕೊಳೋದೇ ಒಂದು ನನಗೆ ಜವಾಬ್ದಾರಿ ಜಾಸ್ತಿ ಆಗಿಬಿಟ್ಟಿತ್ತು, ವೆಹಿಕಲ್ಸು ಅದೆಲ್ಲ ಸೇರಿಬಿಟ್ಟು. ಹಾಗಾಗಿ ನಾನು ತೋರಿಸ್ತಾ ಇದ್ನಲ್ಲ ವಿಡಿಯೋದಲ್ಲಿ, ಹಾಗಾಗಿ ಚಿರು ಕೂಡ ಅಮ್ಮ ಇಲ್ಲಿ ನೋಡಿ ನಾನು ತೋರಿಸ್ತೀನಿ ಐಸ್ ಐಸ್ ನೋಡಿ ನನ್ನ ಐಸ್ ಅಂತೆ. ಒಂದು ಚಿಕ್ಕ ಚಿಕ್ಕ ಆಸೆನೂ ಕೂಡ ಮಕ್ಕಳು ಮಾಡೋದು ನಮಗೆ ಎಷ್ಟು ಖುಷಿ ಕೊಡುತ್ತಲ್ವ. ಹಾಗಾಗಿ ನನಗಂತೂ ತುಂಬ ಖುಷಿ ಆಯಿತು. ಈ ರೀತಿಯಾಗಿ ನನ್ನ ಕೆಲಸ ಅಂತೂ ಹೋಗಿದ್ದ ಕೆಲಸ ಯಾವುದೂ ಕೂಡ ಆಗಲಿಲ್ಲ. ಮಳೆ ಬಂದಿತ್ತು, ಕರೆಂಟ್ ಬೇರೆ ಸರಿಯಾಗಿರಲಿಲ್ಲ ನಾನು ಹೋಗಿದ್ದ ಜಾಗದಲ್ಲಿ. ಹಾಗಾಗಿ ಅದೇನು ಆಗಲಿಲ್ಲ. ಆದರೆ ನನಗೆ ಐಸ್ ತಿಂದಿದ್ದಿದೆಯಲ್ಲ, ನಾನು ನಿಜವಾಗ್ಲೂ ನನ್ನ ನನ್ನ ಲೈಫಲ್ಲೇ ಮರೆಯೋಕ್ಕಾಗಲ್ಲೇನೋ, ಅಷ್ಟು ಖುಷಿ ಕೊಡ್ತು ಆ ಐಸ್ ಕ್ರೀಮ್ ತಿಂದಿದ್ದು ಚಿರು ಜೊತೆಗೆ. ಹಾಗಾಗಿ ನಿಮ್ಮ ಜೊತೆ ಹಂಚ್ಕೊಂಡೆ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವು ನನ್ನ ವಿಡಿಯೋನ ಬೇಗನೆ ನೋಡ್ಬೋದು ಫ್ರೆಂಡ್ಸ್. ಹಾಗೆ ನಾನು ಅಲ್ಲಿಂದ ಬರಬೇಕಾದ್ರೆ ಬಸ್ ಸ್ಟ್ಯಾಂಡ್ ಹತ್ರ ನನಗೆ ಒಂದು ಹ್ಯಾಂಡ್ ಬ್ಯಾಗ್ನ ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ ತುಂಬ ದಿನದಿಂದ. ಇಲ್ಲಿ ಹೊನ್ನಾಳಿಗೆ ಹೋದರೆ ನನಗೆ ಯಾವ್ದು ಕೆಲ್ಸಕ್ಕೆ ಹೋಗಿರ್ತೀವೋ ಅದೊಂದೇ ಕೆಲಸ ಆಗ್ತಿತ್ತು. ತುಂಬ ದಿನದಿಂದ ನಾನು ಹ್ಯಾಂಡ್ ಬ್ಯಾಗ್ ತೊಗೋಬೇಕು ತೊಗೋಬೇಕು ಅಂತಿದ್ದೆ. ಬಟ್ ಅದು ಇವತ್ತು ನಿನ್ನೆ ನೆರವೇರಿದೆ. ಅದು ಬಸ್ ಸ್ಟ್ಯಾಂಡ್ ಹತ್ರ ಬಂದಮೇಲೆ ನನಗೆ ಅದು ಸಾಧ್ಯ ಆಗಿದೆ. ಯಾಕೆ ಅಂದರೆ ನಾನು ಎಲ್ಲಾದರೂ ಹೋಗಬೇಕು ಅಂತೇಳಿದರೆ, ಈಗ ಪಾಪು ಚಿಕ್ಕವನಿದ್ದ, ಒಂದು ಜೊತೆ ಬಟ್ಟೆ ಅಥವಾ ಒಂದು ಲೀಟ್ರು ಬಾಟ್ಲು, ಒಂದು ಏನಾದರೂ ಲೈಟಾಗಿ ಅವನಿಗೆ ಸ್ನ್ಯಾಕ್ಸ್ ತೊಗೋಬೇಕಾಗಿತ್ತು. ಅದಕ್ಕೆ ದೊಡ್ಡ ಬ್ಯಾಗ್ ತೊಗೋಬೇಕಾಗಿತ್ತು. ಈಗ ಒಂದು ಅರ್ಧ ಲೀಟ್ರು ಬಾಟ್ಲಾದರೆ ಸಾಕು ಮೊಬೈಲು ಇಟ್ಕೊಳಕ್ಕೆ ಅಂತೇಳ್ಬಿಟ್ಟು ಈ ರೀತಿ ತೊಗೋಬೇಕು ಅಂತಿದ್ದೆ. ನನ್ನ ಹತ್ರ ಇತ್ತು, ತುಂಬ ಕಲೆಕ್ಷನ್ಸ್ ಇದೆ. ಅಂದರೆ ಅದು ಎಲ್ಲ ತುಂಬ ಹಾಳಾಗಿತ್ತು. ಹಾಗಾಗಿ ಈಗ ಹೊರಗಡೆ ಫಂಕ್ಷನ್ಗಳಿಗೆ ಅಲ್ಲಿ ಹೋದರೆ ಬೇಕಾಗುತ್ತೆ ಅಂತೇಳ್ಬಿಟ್ಟು ನಾನು ತರಿಸ್ಕೊ ತೊಗೊಂಡೆ ನಿನ್ನೆ.
ತುಂಬ ಚೆನ್ನಾಗಿದೆ, ಬಟ್ ಕಾ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ಪ್ರೈಸ್ ಮಾತ್ರ ನೀವೇ ಗೆಸ್ ಮಾಡಿ ಎಷ್ಟು ಕೊಟ್ಟಿರ್ಬೋದು ಅಂತೇಳ್ಬಿಟ್ಟು ಮುಂದಿನ ವಿಡಿಯೋದಲ್ಲಿ ಇದ್ರದ್ದು ರೇಟ್ ಎಷ್ಟಾಯಿತು ಅಂತ ನಾನು ಹೇಳ್ತೀನಿ ನಿಮಗೆ, ಆಯಿತಾ? ನೋಡಿರಿ, ಎರಡು ಕಡೆ ಜಿಫ್ ಇದೆ, ಒಂದು ಕಡೆ ಮೊಬೈಲು, ಒಂದು ಕಡೆ ವಾಟ್ರ್ ಬಾಟ್ಲು, ಏನಾದರೂ ಒಂದು ಸ್ವಲ್ಪ ಮೇಕಪ್ ಕಿಟ್ಟು ಏನಾದರೂ ಇಟ್ಕೋಬೋದು. ತುಂಬ ಚೆನ್ನಾಗಿದೆ. ನನಗೆ ಲೆದರ್ ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು ಇದನ್ನು ತೊಗೊಂಡೆ. ಇದನ್ನು ತೊಗೊಂಡಿರೋದು ಯಾಕೆ ತೋರಿಸ್ದೆ ಅಂತ ಹೇಳಿದ್ರೆ, ನನಗೆ ಈ ರೀತಿ ಹೇಗೆ ಇಟ್ಕೊಳಕ್ಕಿದೆಯಲ್ಲ ಅದು ನನಗೆ ತುಂಬಾ ಇಷ್ಟ ಆಯಿತು. ಹೆಗ್ಲಿಗೆ ಹಾಕ್ಕೊಂಡು ಸೈಡಲ್ಲಿ ಸೈಡ್ ಬ್ಯಾಗ್ ಹಾಕ್ಕೊಳೋದ್ಕಿಂತ ಆ ಥರನೂ ಹಿಡ್ಕೊಂಡು ಹೋಗ್ಬೋದಲ್ಲ ಅಂತೇಳಿ ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಯಾರು ಮತ್ತೆ ತಪ್ಪಾಗಿ ಭಾವಿಸಬೇಡಿ, ತಂದಿದ್ದನ್ನೆಲ್ಲ ತೋರಿಸ್ತಾ ಇದ್ದಾಳೆ ಅಂತ ತುಂಬ ಜನ ನನಗೆ ಅದೇ ರೀತಿ ಹೇಳ್ತಾ ಇದ್ದಾರೆ. ಆದರೆ ನಾನು ಯಾವ ಯಾವುದಕ್ಕೂ ನಾನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಾವು ಇವತ್ತು ತಿರುಗ್ ದಿನ ಮಾರನೇ ದಿನ ಚಕ್ಲಿ ಮಾಡೋಣ ಅಂತೇಳ್ಬಿಟ್ಟು ಚಕ್ಲಿ ಹಿಟ್ಟು ಕಲಸಿದ್ವಿ. ಅದನ್ನು ಸಾರಿ, ನಾನು ಕಲಸೋದು ಹಿಟ್ಟನ್ನು ನಾನು ಏನೇನು ಹಾಕಿದ್ವಿ ಅಂತೇಳ್ಬಿಟ್ಟು ನಾನು ತೋರಿಸು ವಿಡಿಯೋ ಮಾಡ್ಕೊಳ್ಳೋದು ನಾನು ಮರ್ತೇ ಹೋಗ್ಬಿಟ್ಟಿತ್ತು. ಹಾಗಾಗಿ ಹಾಗೇ ನಿಮಗೆ ಎಲ್ಲ ಹಿಟ್ಟೆಲ್ಲ ಕಲಸಿಟ್ಟಿದ್ರು. ಚಕ್ಲಿ ಹಿಟ್ಟು ಏನಿದೆಯೋ ಅದನ್ನು ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ಖಾರದ ಪುಡಿ, ಅಜ್ವಾನ್ ಕಾಳು, ಜೀರಿಗೆ ಅದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಕೊಂಡಿಟ್ಟಿದ್ರು. ಒಂದು ಹತ್ತು ನಿಮಿಷ ಬಿಟ್ಟಿದ್ದೀವಿ. ಹಾಗೆ ಇದನ್ನೇ ಕಲಿಸ್ಬೇಕಾದ್ರೆ ಸ್ವಲ್ಪ ಉಗುರು ಬೆಚ್ಚಗಿನ ಬಿಸಿನೀರು ಮಾಡಿಕೊಂಡು ಕಲಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ತಣ್ಣೀರು ಹಾಕಿ ಕಲಸೋದ್ಕಿಂತ ಈ ರೀತಿಯ ಬಿಸಿನೀರು ಹಾಕಿ ಕಲಸಿದ್ರೆ ಯಾವುದೂ ಕೂಡ ಪುಡಿ ಪುಡಿ ಆಗಲ್ಲ. ನಾವು ಒತ್ತಿದ ತಕ್ಷಣ ಚಕ್ಲಿ ಅಂತೇಳ್ಬಿಟ್ಟು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಕಲಸ್ಕೊಂಡು ಇಟ್ಕೊಂಡಿದ್ವಿ. ಹಾಗೆ ಕಾದು ಇರುತ್ತಲ್ವ ಸ್ವಲ್ಪ ಎಣ್ಣೆ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ನಿಮಗೆ ಈ ಒಂದು ರೆಸಿಪಿನ ಒಂದಿಷ್ಟು ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹಿಟ್ಟು ತುಂಬಾ ಗಟ್ಟಿನೂ ಇರಬಾರ್ದು, ತುಂಬ ತೆಳುವಾಗೂ ಕೂಡ ಇರ್ಬೋದು, ಇಡ್ ಇರ್ ಸಾರಿ ಇರಬಾರ್ದು. ಒಂದು ಮೀಡಿಯಮ್ ಸೈಜ್ ನೋಡಿರಿ ತೋರಿಸ್ತೀನಲ್ಲ, ಆ ಅದಕ್ಕಿದ್ರೆ ಚಕ್ಲಿ ಒಳ್ಳೆಗೆ ಹಾಕೊಂಡ ತಕ್ಷಣ ನಾವು ಯಾವ ರೀತಿಯಾಗಿ ಚಕ್ಲಿ ಮಾಡ್ಕೊಳ್ತೀವೋ ಆ ರೀತಿಯಾಗಿ ಬರುತ್ತೆ. ನೋಡಿರಿ ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀವಿ ನಾವು ಅಂತೇಳಿ ತೋರಿಸ್ತಾ ಇದ್ದೀನಿ. ಹಾಗೆ ನಾವು ಇಬ್ಬರು ಸೇರಿಕೊಂಡು ಚಕ್ಲಿನ ಮಾಡ್ತಾಯಿದ್ದೀವಿ. ನಮ್ಮ ಯಜಮಾನ್ರ ತಂಗಿ ಒಬ್ಬರು, ನಾನೊಬ್ಬರು, ಇಬ್ಬರು ಸೇರಿಕೊಂಡು ಮಾಡ್ತಾಯಿದ್ದೀವಿ. ನನ್ನೊಬ್ಬಳು ಸಹಾಯದಿಂದ, ಏಕೆಂದರೆ ನಾವು ಚಕ್ಲಿ ಮಾಡೋದು ತುಂಬಾ ಕಡಿಮೆ ಮನೆಯಲ್ಲಿ. ಹಾಗಾಗಿ ಇವರು ಬಂದಿದ್ರೆ ಮಾಡೋಣ ಅಂತೇಳ್ಬಿಟ್ಟು ನಮ್ಮ ಆಂಟಿ ಹಿಟ್ಟು ಕಲಸಿದ್ರು. ಅದರಿಂದ ಚಕ್ಲಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಹಾಗೆ ಮಾಡ್ತಾ ನಿಮಗೂ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆಯೇ ಎಣ್ಣೆನೂ ಕೂಡ ಕಾದಿತ್ತು, ಹಾಗೆಯೇ ಅದರಲ್ಲೇ ಬಿಡೋಣ ಅಂತೇಳಿ ಬಿಡ್ತಾಯಿದ್ದೆ, ಬಟ್ ದೊಡ್ಡದಕ್ಕಾಗ್ತಿತ್ತು. ಹಾಗಾಗಿ ಆ ರೀತಿ ಒಂದು ಸ್ವಲ್ಪ ಟ್ರೈ ಮಾಡಿದ್ವಿ. ಆಮೇಲೆ ಮತ್ತೆ ಚಕ್ಲಿ ಒತ್ಕೊಂಡು ಆಮೇಲೆ ಎಣ್ಣೆಗೆ ಹಾಕಿದ್ವಿ. ಎರಡು ಥರನೂ ಮಾಡಿದ್ವಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು.
ಒಂದೊಂದು ಸಲ ಚಕ್ಲಿ ಒತ್ತಬೇಕಾದ್ರೆ ಎಷ್ಟು ಟೈಟಾಗಿ ಬರುತ್ತೆ, ಬರೋದೇ ಇಲ್ಲ, ಆ ರೀತಿ ಆಗುತ್ತೆ. ಬಟ್ ಇದು ಎಷ್ಟು ಸ್ಮೂತಾಗಿ ಬರ್ತಾಯಿತ್ತು. ಮತ್ತು ಇದಕ್ಕೆ ನಾವು ಬೆಣ್ಣೆ ಕೂಡ ಹಾಕಿರಲಿಲ್ಲ, ಹಾಗೆಯೇ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಚಕ್ಲಿ. ನೋಡಿದರೆ ನಿಮಗೆ ಗೊತ್ತಾಗ್ತಿದೆ ಎಷ್ಟು ಫ್ರೀಯಾಗಿ ನಾನು ಚಕ್ಲಿ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಗೊತ್ತಾಗ್ತಿದೆ. ಒಂದೊಂದು ಸಲ ಬರೋದೇ ಇಲ್ಲ ಚಕ್ಲಿ, ಆ ರೀತಿಯಾಗಿಬಿಡುತ್ತೆ. ತುಂಬಾ ಖುಷಿ ಆಯಿತು ನಾನು ಚಕ್ಲಿ ಮಾಡಿದ್ದು. ಹಾಗೆ ಇಬ್ಬರು ಕೂಡ ಮಾಡಿದ್ವಿ. ಒಬ್ಬರು ಚಕ್ಲಿ ಮಾಡಿಕೊಟ್ರು, ನಾನು ಕರೆದೆ. ಹಾಗಾಗಿ ಈ ಚಕ್ಲಿನ ತುಂಬ ಉರಿಲಿ ಕೂಡ ಕರಿಬಾರ್ದು, ತುಂಬ ಕಡಿಮೆ ಉರಿಲು ಕೂಡ ಕರಿಬಾರ್ದು. ಮೀಡಿಯಮ್ ಉರಿಲಿ ಕರೆದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿರಿ ಯಾವ ರೀತಿಯಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಚಕ್ಲಿ ಬಂದಿತ್ತು. ನೋಡಿದರೆ ಮತ್ತು ಇದಕ್ಕೆ ನಾವು ಯಾವುದೇ ರೀತಿ ಕಲರ್ ಆ್ಯಡ್ ಮಾಡಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸುಮಾರು ಒಂದು ಕೆ ಜಿ ಹಿಟ್ಟಲ್ಲಿ ಒಂದು ಒಂದೂವರೆ ಕೆ ಜಿಯಷ್ಟು ಚಕ್ಲಿ ಆಗಿದೆ ಅಂತ ಅನಿಸುತ್ತೆ, ಒಂದು ಅಂದಾಜು ನಾನು ಹೇಳ್ತಾ ಇರೋದು. ಇಷ್ಟೊಂದು ಈಸಿನ ಅನ್ನಿಸ್ಬಿಡ್ತು, ಅಷ್ಟೊಂದು ಚೆನ್ನಾಗಿ ಈ ಚಕ್ಲಿ ಕೂಡ ಬಂತು. ಚೆನ್ನಾಗಿ ಬಂದರೆ ತುಂಬಾ ಖುಷಿ ಆಗುತ್ತೆ. ಅಂಗಡೀಲಿ ತಂದು ತಿನ್ನೋದಕ್ಕಿಂತ ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ ತುಂಬಾ ಖುಷಿ ಅನಿಸುತ್ತೆ ಅಂತ ಅನ್ನಿಸ್ತು. ಇನ್ಮೇಲೆ ಮನೇಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ಯಾವ ರೀತಿಯಾಗಿ ಬಂದಿದೆ ನೋಡಿರಿ. ಹಾಗೆ ಚಕ್ಲಿ ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.